ಹ್ಮ್ ಇವತ್ತು ಬೆಳಗಾವಿನ ಸರ್ಕಾರಿ ಆಸ್ಪತ್ರೆಯಲ್ಲಿ ಈ ಒಂದೆರಡು ದಿನಗಳ ಹಿಂದೆ ನಡೆದಂತಹ ಒಂದು ಘಟನೆ ಈ ಒಂದು ಕೆ ಎಸ್ ಆರ್ ಟಿ ಸಿ ಪ್ರಯಾಣ ಮಾಡ್ತಿದ್ದಂತಹ ಸಂದರ್ಭದಲ್ಲಿ ನಮ್ಮ ಕಂಡಕ್ಟರ್ ಏನಿದ್ದಾರೆ ಅವರು ಕೆಲಸ ನಿರ್ವಹಿಸ್ತಕ್ಕಂಥ ಸಂದರ್ಭದಲ್ಲಿ ಪ್ರಯಾಣಿಕರ ಜೊತೆಯಲ್ಲಿ ಮಾತಿನ ಸಂಘರ್ಷ ಆಗಿರತಕ್ಕಂಥದ್ದು ಇವರಿಗೆ ಮರಾಠಿಯಲ್ಲಿ ಅವರು ಮಾತಾಡಿದಾಗ ನೋಡಪ್ಪ ಅದು ನನಗೆ ತಿಳಿಯಂಗಿಲ್ಲ ನೀನು ಕನ್ನಡದಾಗ ಅಂತ ಹೇಳಿದಾಗ ಅವರಿಗೆ ಆಕ್ರೋಶಕ್ಕೊಳಗಾಗಿ ಇವ್ರ ಮೇಲೆ ಹಲ್ಲೆ ಮಾಡಿರ್ತಕ್ಕಂಥದ್ದು ಮತ್ತು ಡ್ರೈವರ್ ಮೇಲೆ ಕೂಡ ಹಲ್ಲೆ ಮಾಡಿರ್ತಕ್ಕಂಥದ್ದು ನಾವೆಲ್ಲರೂ ಖಂಡಿಸ್ತೇವೆ ಮತ್ತು ಖಂಡಿಸಿದೆವು ಇದು ಸಲ್ಲದ್ದು ಈ ಕೃತ್ಯಗಳು ನಮ್ಮ ರಾಜ್ಯದಲ್ಲಿ ನಡೆಯಬಾರದು ಅದರಲ್ಲೂ ಕೂಡ ಬೆಳಗಾವಿನಲ್ಲಿ ಮೊದಲಿಂದಲೂ ಕೂಡ ಈ ಒಂದು ಬೆಳಗಾವಿನ ವಿಷಯವಾಗಿ ಬಹುದೊಡ್ಡ ಹೋರಾಟಗಳನ್ನು ಈ ಭಾಗದ ಜನರು ಮಾಡ್ಕೊಂಡು ಬಂದಿರತಕ್ಕಂಥವ್ರು ಕನ್ನಡ ಪರವಾಗಿರ್ತಕ್ಕಂಥ ಕನ್ನಡದ ನೆಲದ ಪರವಾಗಿರ್ತಕ್ಕಂಥವ್ರು ಕನ್ನಡ ಭಾಷೆ ಅಂತಕ್ಕಂಥದ್ದು ನಮ್ಮ ಜೀವನಾಡಿ ಹಾಗೆ ಕನ್ನಡಿಗರಿಗೆ ಅವರಿಗೆ ಮರಾಠಿಗರಿಗೆ ಅವರ ಮಾತೃಭಾಷೆ ಹೇಗೆ ಜೀವನಾಡಿನೋ ನಮಗೆ ಕನ್ನಡ ಭಾಷೆ ನಮ್ಮ ಮಾತೃಭಾಷೆ ನಮಗೆ ಒಂದು ಜೀವನ ಅದ್ರ ಬಗ್ಗೆ ಎಲ್ಲರಿಗೂ ಹೆಮ್ಮೆ ಇದೆ ಇರ್ತದೆ ಅದರಲ್ಲೂ ಕೂಡ ಕರ್ನಾಟಕದಲ್ಲಿ ಆಡಳಿತ ಭಾಷೆ ಕನ್ನಡ ಅಂತಂದಾಗ ಅವರು ಒಬ್ಬ ಕಾರ್ಯನಿರ್ವಹಣೆ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಒಬ್ಬ ಸರ್ಕಾರಿ ನೌಕರನಾಗಿ ಕನ್ನಡದಲ್ಲಿ ಮಾತಾಡಪ್ಪ ನನಗೆ ಅರ್ಥ ಆಗಲ್ಲ ಅಂತ ಹೇಳಿದೇನು ಬಹುದೊಡ್ಡ ಅಪರಾಧ ಏನು ಅಲ್ಲ ಕನ್ನಡದ ನೆಲದಲ್ಲಿ ಅವರು ಇದ್ದಾರೆ ಅಂತ ಹೇಳಿದರೆ ಅವರ ಮನೆಯಲ್ಲಿ ಮಾತೃಭಾಷೆ ಇಡ್ಲಿ ಹೊರಗಡೆ ಬಂದಾಗ ಕನ್ನಡದ ಮಾತುಗಳನ್ನ ಮಾತಾಡೋದ್ರಲ್ಲಿ ಬಹಳ ಅಗತ್ಯವಾಗಿರ್ತಕ್ಕಂಥ ಮಾತಾಡ್ಲೂ ಬೇಕಾಗ್ತದೆ ಅವರು ಈ ಒಂದು ಸಂಘರ್ಷದಲ್ಲಿ ಅವ್ರಿಗೆ ಬಹಳ ಪೆಟ್ಟಾಗಿದೆ ನಮಗೂ ಸಹಿತ ಅದನ್ನ ಸಹಿಸ್ಕೊಳ್ಳಕ್ ಸಾಧ್ಯ ಆಗೋದಿಲ್ಲ ಕನ್ನಡಿಗರ ಮೇಲೆ ದೌರ್ಜನ್ಯ ಮಾಡ್ತಕ್ಕಂತಹ ನಿಟ್ಟಿಗೆ ಅವ್ರು ಹೋಗ್ತಾರೆ ಅಂತ ಹೇಳಿದ್ರೆ ನಾವು ಕನ್ನಡಿಗರಾಗಿ ಅವ್ರಗಳಿಗೆ ಎಚ್ಚರಿಕೆಯನ್ನ ಕೊಡಲೇಬೇಕಾಗ್ತದೆ ಸರ್ಕಾರ ಬಹಳ ಪ್ರಮುಖವಾಗಿ ಕನ್ನಡ ಮತ್ತು ಕನ್ನಡ ಭಾಷೆ ಕನ್ನಡಿಗರ ಪರವಾಗಿಯೇ ನಿಲ್ಲುತ್ತೇ ಹೊರತು ಇಂತಹ ಕೃತ್ಯವನ್ನು ಮಾಡಿದವರ ಪರವಾಗಿ ಯಾವುದೇ ಕಾರಣಕ್ಕೂ ನಿಲ್ಲಲ್ಲ ಅಂತಕ್ಕಂಥ ವಿಶ್ವಾಸ ನನ್ನಲ್ಲಿದೆ ಸೊ ಹಾಗಾಗಿ ಇವತ್ತು ಅವ್ರಿಗಾಗಿರ್ತಕ್ಕಂಥ ಒಂದು ಸಮಸ್ಯೆಯನ್ನು ನಾವೆಲ್ಲರೂ ಖಂಡಿಸೋದ್ರ ಜೊತೆಯಲ್ಲಿ ಒಬ್ಬ ಕನ್ನಡದ ನಟಿಯಾಗಿ ಮತ್ತು ಕನ್ನಡಿಗಳಾಗಿ ಮತ್ತು ಒಬ್ಬ ವಿಧಾನ ಪರಿಷತ್ತಿನ ಸದಸ್ಯೆಯಾಗಿ ನಾವಿವತ್ತು ಅವರ ಪರವಾಗೇ ನಿಲ್ತೇವೆ ಅಂತಕ್ಕಂಥ ಮಾತನ್ನು ಕನ್ನಡದ ಪರವಾಗಿ ನಿಂತವಂಥವ್ರಿಗೆ ಕನ್ನಡಿಗರು ನಾವು ಸಪೋರ್ಟ್ ಮಾಡ್ಬೇಕು ಅನ್ನೋ ಹಿನ್ನೆಲೆಯಲ್ಲಿ ನಾನು ಸಂಪೂರ್ಣವಾಗಿ ಅವರ ಅವ್ರಿಗೆ ಬೆಂಬಲವನ್ನ ನಾನು ಕೊಡ್ತಾ ಇದ್ದೇನೆ ಅದು ನನಗೆ ಈಗ ಗೊತ್ತಾಯ್ತು ಪೋಕ್ಸೋ ಕೇಸ್ ಹಾಕಿದ್ದಾರೆ ಅಂತ ಇದು ಉದ್ದೇಶ ಪೂರ್ವಕವಾದಂತಹ ಕೇಸ್ ಅಂತ ನನಗೆ ವೈಯಕ್ತಿಕವಾಗಿ ಅನಿಸ್ತಾ ಇರ್ತ ವೈಯಕ್ತಿಕವಾಗಿ ಅದು ಯಾವ ಕಾರಣಕ್ಕೆ ಹಾಕಿದ್ದಾರೆ ಮತ್ತೆ ಅದರಿಂದ ತಪ್ಪಿಸ್ಕೊಳಕೋ ಅಥವಾ ಮತ್ತೊಬ್ಬರನ್ನ ಪಾರ್ ಮಾಡೋಕ್ಕೋ ಈ ಥರದ ಕೇಸನ್ನು ಹಾಕಿದ್ರೆ ಅದು ತಪ್ಪಾಗ್ತದೆ ಅವರು ಒಬ್ಬ ಅಧಿಕಾರಿಯಾಗಿ ಅದನ್ನ ದುರುಪಯೋಗ ಏನಾದರೂ ಮಾಡಿಕೊಂಡಿದ್ದರೆ ಪೊಲೀಸ್ ಅಧಿಕಾರಿಗಳು ದುರುಪಯೋಗ ಮಾಡ್ಕೊಂಡಿದ್ರೆ ಅದು ಇವತ್ತು ನಮ್ಮ ಗೃಹ ಮಂತ್ರಿಗಳು ಅದನ್ನ ಪರಿಶೀಲನೆ ಮಾಡಕ್ಕೆ ಒಳಪಡಿಸ್ಬೇಕು ಮತ್ತು ಅವ್ರ ಏನಾದ್ರು ತಪ್ಪಾಗಿದೆ ಅಂತ ಹೇಳಿದ್ರೆ ಆ ಈ ಕೂಡಲೇ ಆ ಅಧಿಕಾರಿನ ಅಮಾನತ್ ಮಾಡ್ಬೇಕು ಒಳ್ಳೆ ಮತ್ತೆ ಈ ಮನುಷ್ಯನ ವಯಸ್ಸಾದ್ರೂ ಎಷ್ಟಿರ್ಬಹುದು ಯೋಚನೆ ಮಾಡಿ ಮತ್ತು ಬಸ್ಸಿನ ಒಳಗೆ ಹೇಗ್ ಸಾಧ್ಯ ಇದೆಲ್ಲನು ಕೂಡ ಬಸ್ಸಿನ ಒಳಗೆ ಬಾಲಕಿಯ ಮೇಲೆ ಅದು ಅದೆಲ್ಲ ಸಾಧ್ಯ ಆಗದೆ ಇರತಕ್ಕಂತಹ ವಿಚಾರಗಳು ಅನಾ ಅನಾವಶ್ಯಕವಾಗಿ ಈ ರೀತಿ ಆರೋಪವನ್ನ ಮಾಡಿದರ ಅನ್ನುವಂತ ಸಂಶಯ ನನ್ನಲ್ಲಿ ಅಹ್ ಹಾಗಾಗಿ ಅದು ಹಾಗೇನಾದ್ರೂ ಆಗಿದ್ದಲ್ಲಿ ಅದು ಬಹಳ ಕೆಟ್ಟ ಒಂದು ದುರುಪಯೋಗವನ್ನ ಮಾಡಿಕೊಂಡಂತ ಒಬ್ಬ ಅಧಿಕಾರಿ ಆಗ್ತಾರೆ ಅಲ್ಲ ಹೀಗ್ ಮಾಡಿ ಅಂತ ಯಾರು ಹೇಳಲ್ಲ ನನ್ನ ಪ್ರಕಾರ ಯಾರು ಹೇಳಿರಲ್ಲ ಅವರಾಗ ಅವರೇ ಒಂದು ವೇಳೆ ದುರುಪಯೋಗ ಕಾನೂನನ್ನ ದುರುಪಯೋಗ ಮಾಡ್ಕೊಂಡಿದ್ರೆ ಅಧಿಕಾರಿ ಯಾರನ್ನೋ ಪ್ಲೀಸ್ ಅಥವಾ ಏನು ಮಾಡಿಕೊಂಡಿದ್ರೆ ಅವರಿಗೆ ಸರಿಯಾದ ರೀತಿಯಲ್ಲಿ ಸಂಬಂಧಪಟ್ಟ ಇಲಾಖೆ ಗೃಹ ಮಂತ್ರಿಗಳು ಅವರಿಗೆ ಪರಿಶೀಲನೆ ಮಾಡಿ ಆ ಅಧಿಕಾರಿ ಮೇಲೆ ಕ್ರಮವನ್ನ ತಗೊಳ್ಬೇಕು ಅಂತ ನಾವು ಕೂಡ ಒತ್ತಾಯವನ್ನು ಮಾಡ್ತೇವೆ ಅಂತಾರಾಜ್ಯ ಬಸ್ ಸಾಕಷ್ಟು ಪ್ರಯಾಣಿಕ ಪಡೆದಿಡಿಯುವಂತ ಕೆಲಸ ಆಗ್ತಾ ಇದೆ ಇದು ಎರಡು ಎರಡು ನೋಡಿ ಎರಡು ರಾಜ್ಯಗಳ ಜನ ಅರ್ಥ ಮಾಡ್ಕೋಬೇಕು ನಮ್ಮ ನಮ್ಮ ಭಾಷೆಗಳು ನಮಗೆ ಶ್ರೇಷ್ಠ ಮತ್ತು ಉತ್ಕೃಷ್ಟ ಅದು ನಮ್ಮ ರಾಜ್ಯದಲ್ಲ ರಾಜ್ಯದ ಒಳಗೆ ಆಯ್ತಲ್ಲ ನಮ್ಮ ರಾಜ್ಯದ ಒಳಗೆ ನಾವು ಎಲ್ಲಿರ್ತೀವೋ ಆ ನೆಲ ನೆಲದ ಪರವಾಗಿರ್ಬೇಕು ಆ ಸರ್ಕಾರದ ಭಾಷೆಯನ್ನ ನಾವು ಅನುಸರಿಸಬೇಕು ನಾವೆಲ್ಲ ಹೋಗಿ ಮರಾಠಿ ರಾಜ್ಯದಲ್ಲಿ ಹೋಗ್ಬಿಟ್ಟು ಕನ್ನಡದಲ್ಲಿ ನಾವು ದೌರ್ಜನ್ಯ ಮಾಡ್ತೀವಿ ಅಧಿಕಾರ ನಡೆಸ್ತೀವಿ ಅಂದ್ರೆ ಕೇಳ್ತಾರ ಕೇಳಲ್ಲ ಹಾಗೆ ತಿಳ್ಕೋಬೇಕು ಅವರು ಕೂಡ ಕರ್ನಾಟಕದಲ್ಲಿ ಕನ್ನಡಿ ಕನ್ನಡ ಕನ್ನಡಿಗರಾಗಿರ್ಬೇಕು ಕನ್ನಡದ ಪರವಾಗಿರ್ಬೇಕು ಕನ್ನಡ ಅವರ ಒಂದು ಬದುಕಿನ ಜೊತೆ ಜೊತೆಲೆ ಹೋಗಬಹುದಾದಂತಹ ಬಹುದೊಡ್ಡ ಶಕ್ತಿಯಾಗಿರ್ಬೇಕು ಅದನ್ನ ಅವರು ಅರ್ಥ ಮಾಡ್ಕೋಬೇಕು